Here's my favorite soap, the one and only soap that gives confidence in this competitive world. Mysore Sandal Soap.
Real star Upendra ನಟನೆಯ UI cinema ಬಗ್ಗೆ ಬಿಗ್ ಅಪ್ಡೇಟ್ಸ್ ಒಂದು ಸಿಕ್ಕಿದೆ. ಅಭಿಮಾನಿಗಳಿಗೆ ಸಿಹಿ ಸುದ್ದಿಯನ್ನ ಚಿತ್ರತಂಡದವರು ನೀಡ್ತಾ ಇದ್ದಾರೆ. ಡಿಸೆಂಬರ್ 2ರಂದು UI ಸಿನಿಮಾದ ವಾರ್ನರ್ ರಿಲೀಸ್ ಆಗಲಿದೆ. ಇದರ ಜೊತೆ ಮತ್ತೆ ಅಭಿಮಾನಿಗಳ ತಲೆಗೆ ಹುಳವನ್ನ ರಿಯಲ್ ಸ್ಟಾರ್ ಬಿಟ್ಟಿದ್ದಾರೆ. UI ಸಿನಿಮಾದ ಟೀಸರ್ ಅಲ್ಲ, ಟ್ರೇಲರ್ ಅಲ್ಲ, ವಾರ್ನರ್ ಬಗ್ಗೆ ಅಪ್ಡೇಟ್ ಸಿಗಲಿದೆ ಎಂದು ಉಪೇಂದ್ರ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಬರೆದುಕೊಂಡಿದ್ದಾರೆ. ಡಿಸೆಂಬರ್ 2ರಂದು ಬೆಳಗ್ಗೆ 11:07ಕ್ಕೆ ವಾರ್ನರ್ ರಿಲೀಸ್ ಆಗಲಿದೆ. ಏನಿದು ವಾರ್ನರ್ ಅಂತ ಅಭಿಮಾನಿಗಳು ತಲೆ ಕೆರ್ಕೊಳ್ತಾ ಇರೋದಂತೂ ಸುಳ್ಳಲ್ಲ. ಅಂದಹಾಗೆ ಟ್ರೇಲರ್ಗೆ ಹೊಸ ಪದವನ್ನ ನಟ ಉಪೇಂದ್ರ ಅವರು ಹುಡುಕಿಕೊಂಡಿದ್ದು ಅದನ್ನ ವಾರ್ನರ್ ಅಂತ ಕರೆದಿದ್ದಾರೆ. ಈ ಚಿತ್ರ ಭಾರಿ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಡಿಸೆಂಬರ್ 20ರಂದು ಬಹುಭಾಷೆಗಳಲ್ಲಿ ಚಿತ್ರ ರಿಲೀಸ್ ಆಗಲಿದೆ. ಈಗಾಗಲೇ ಟ್ರೋಲ್ ಆಗುತ್ತೆ ಅನ್ನೋ ಹಾಡು ಸಖತ್ ಸದ್ದನ್ನ ಮಾಡಿದೆ. ಉಪೇಂದ್ರಗೆ ನಾಯಕಿಯಾಗಿ ಕೊಡಗಿನ ಬೆಡಗಿ ರೀಷ್ಮಾ ನಾಣಯ್ಯ ನಟಿಸಿದ್ದಾರೆ. ಲಹರಿ ಫಿಲಮ್ಸ್ ಹಾಗೂ ವೀನಸ್ ಎಂಟರ್ಟೈನರ್ಸ್ ಮೂಲಕ ಮನೋಹರ್ ನಾಯ್ಡು ಹಾಗೂ ಕೆಪಿ ಶ್ರೀಕಾಂತ್ ಅದ್ಧೂರಿಯಾಗಿ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ.
Here's
My favorite soap, the one and only soap that gives confidence in this competitive world. Mysore Sandal Soap.